Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಬುಧವಾರದ ಲಾಗ್ ಆಗಿರುತ್ತೆ. ಬುಧವಾರ ಬೆಳಿಗ್ಗೆ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಮೇಲ್ಗಡೆ ಹೋಗಿ ಒಂದಷ್ಟು ವ್ಯೂನ ಕ್ಯಾಪ್ಚರ್ ಮಾಡ್ತಿದ್ದೆ. ಏನಕ್ಕೆ ಅಂತ ಅಂದರೆ ಫಾಗ್ ಎಲ್ಲ ಎಷ್ಟು ಇದಾಗ್ತಿತ್ತು ಅಂದರೆ, ಮತ್ತು ತುಂಬಾ ಚಳಿ, ಒಂಥರ ವೆದರ್ ತುಂಬಾ ಚೆನ್ನಾಗಿತ್ತು. ಮತ್ತು ಹಕ್ಕಿಗಳ ಚಿಲಿಪಿಲಿ ಅಂತೂ ಸಕ್ಕದಾಗಿತ್ತು ಕೇಳೋದಕ್ಕೆ. ಸೊ ಮೇಲ್ಗಡೆ ಹೋಗ್ಬಿಟ್ಟು ನಾನು ಏನಕ್ಕೆ ಹೋಗಿದ್ದೆ ಅಂದರೆ, ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಮತ್ತು ಸ್ವಲ್ಪ ಇದೆಲ್ಲ ಇತ್ತು, ಏನು ಹೇಳ್ತಾರೆ, ಶಂಖಪುಷ್ಪ ಹೂವು ಮತ್ತು ಪುದೀನ ಇದನ್ನೆಲ್ಲ ತೊಗೊಂಬರೋಣ ಅಂತ ಹೇಳಿ ಮೇಲೆ ಹೋದೆ. ಆವಾಗ ಇಲ್ಲಿ ಒಂಥರ ಸೌಂಡು, ಹಕ್ಕಿಗಳದ್ದು ಸೌಂಡು ಮತ್ತು ಆ ಒಂದು ವ್ಯೂ ತುಂಬಾ ಚೆನ್ನಾಗಿತ್ತು. ಸರಿ ಅಂತೇಳಿ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡು ಅದಾದ ನಂತರ ನಾನಿಲ್ಲಿ ಪುದೀನ ಸೊಪ್ಪನ್ನ ಕಿತ್ಕೊಳ್ತಿದ್ದೆ. ಏನಕ್ಕೆ ಅನ್ನೋದಾದರೆ, ಏನಕ್ಕೆ ತಗೊಳ್ತಿದ್ದೀನಿ ಅಂತ ಅಂದರೆ, ಅದು ಈಗಷ್ಟೇ ಹಾಕಿರೋ ಗಿಡ ಅಲ್ವಾ ಫ್ರೆಂಡ್ಸ್. ಅಂದರೆ ಒಂದು 2 ಮಂತ್ಸ್ ಎಲ್ಲ ಆಗಿದೆ ಹಾಕಿ, ಅದು ಈ ಥರ ಗ್ರೋತ್ ಆಗಿದೆ. ಗ್ರೋತ್ ಆದಾಗ ಸ್ವಲ್ಪ ಸ್ವಲ್ಪನೇ ಮೊಟಕ್ತಾ ಕಿತ್ಕೊಂಡ್ರೆ ಅದು ನೀಟಾಗಿ ಗ್ರೋತ್ ಆಗುತ್ತೆ, ಇನ್ನೂ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ಸೊ ಹಾಗಾಗಿ ಬಂದಿದ್ದನ್ನ ಸ್ವಲ್ಪ ಸ್ವಲ್ಪನೇ ತೆಗೆದುಬಿಡ್ತೀನಿ. ಸೊ ಅದಾದಮೇಲೆ ನೀಟಾಗಿ ಹರಡ್ಕೊಂಡು ಚೆನ್ನಾಗಿ ಬರುತ್ತೆ. ಅದಾದ ನಂತರ ನಾನು ಇಲ್ಲಿ ಪಕ್ಕದಲ್ಲೇ ಶಂಖಪುಷ್ಪ ಹೂವನ್ನ ಬೆಳೆಸಿದ್ದೀನಿ. ಎರಡು ಕಲರು ಒಂದೇ ಪಾಟಲ್ಲಿ ಇದ್ದಿದ್ದನ್ನ ತೊಗೊಂಬಂದಿದ್ದೆ. ಅದನ್ನು ಸಹ ಹೂವು ಎಲ್ಲ ಬಿಟ್ಟಿತ್ತು, ಅದನ್ನೆಲ್ಲ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ತೊಗೊಳ್ತಿದ್ದೀನಿ. ಏನಕ್ಕೆ ಅಂದರೆ ಇದರಲ್ಲಿ ಡಿಕಾಕ್ಷನ್ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಸೊ ಹಾಗಾಗಿ ನಾನು ಸಹ ಹಾಕಿದ್ದೀನಿ ಇಲ್ಲಿ. ತಲೆನೋವಿಗೆ ಆಗಿರ್ಬೋದು, ಒಂಥರ ಯಾವುದಕ್ಕೆ ಒಂದು ಮೆಡಿಷನ್ಗೆ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಈ ಒಂದು ಹೂವನ್ನ ತೊಗೊಳ್ತಾ ಇದ್ದೀನಿ. ತೊಗೊಂಡು ಅದಾದಮೇಲೆ ಇಲ್ಲಿ ಗಲ್ಕೆ ಅಂತ ಹೇಳಿ ನಮ್ಮ ಕಡೆ ಕರೀತಾರೆ, ಗಲ್ಕೆ ಸೊಪ್ಪು, ಗಲ್ಕೆ ಹೂವು ಅಂತ ಹೇಳಿ, ಹೂವಲ್ಲ ಸಾರಿ, ಗಲ್ಕೆ ಸೊಪ್ಪು ಅಂತ ಹೇಳಿ ಕರೀತಾರೆ, ಗಲ್ಕೆ ಹಣ್ಣು ಅಂತ ಹೇಳಿ ಕರೀತಾರೆ. ಅದನ್ನು ಸಹ ತೊಗೊಂಡೆ. ಅದು ತಿಂದರೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಅದಾದ ನಂತರ ಹೂಗಳೆಲ್ಲ ಬಿಟ್ಟಿತ್ತು, ಅದನ್ನು ಆಮೇಲೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಜಸ್ಟ್ ಹಾಗೇನೇ ಒಂದು ಕ್ಯಾಪ್ಚರ್ನ ನಾನು ಮಾಡಿಕೊಂಡೆ. ನಾನು ಆಲ್ಮೋಸ್ಟ್ ಎಲ್ಲದೂ ಸಿಂಗಲ್ ಪೆಟಲ್ ರೋಸ್ಗಳನ್ನೇ ನಾನು, ಸಾರಿ ರೋಸಲ್ಲ, ದಾಸವಾಳ ಹೂವನ್ನೇ ನಾನು ಬೆಳೆಸಿರೋ ಅಂಥದ್ದು. ಮತ್ತು ಅಲ್ಲಿಂದ ಎಲ್ಲ ಸೊಪ್ಪು ಇದೆಲ್ಲ ತೊಗೊಂಡು ಬಂದಾದ ನಂತರ ಇಲ್ಲಿ ಏನಪ್ಪ ತರಕಾರಿನ ಈ ಥರ ಇದು ಮಾಡಿ ಹಾಕಿದ್ದಾರೆ ಅನ್ಕೋಬೋದು. ನಾನು ನೈಟ್ ತೊಗೊಂಬಂದಿದ್ದು, ಅದನ್ನೆಲ್ಲ ತೊಳೆದ್ಬಿಟ್ಟು ಒಣಗೋದಕ್ಕೆ ಹಾಕಿದ್ದೆ. ಬೆಳಿಗ್ಗೆ ಎದ್ದು ಎತ್ತಿಡೋಣ ಅಂತ ಹೇಳಿಬಿಟ್ಟು, ಯಾಕಂದರೆ ಡ್ರೈ ಆಗಿರುತ್ತೆ, ಅವಾಗ ನೀಟಾಗಿ ಎತ್ತಿಡ್ಬೋದು. ಹಾಗಾಗಿ ನಾನು ನೈಟಲ್ಲಿ ಆ ಥರ ಒಂದು ಬಟ್ಟೆ ಮೇಲೆ ಹಾಕ್ಬಿಡ್ತೀನಿ, ನೀಟಾಗಿ ಸೋರ್ಕೊಂಡು ಒಣಗಿರುತ್ತೆ, ಅವಾಗ ತೆಗೆದಿಟ್ಟರೆ ಆಯಿತು. ಅದಾದ ನಂತರ ನಾನಿಲ್ಲಿ ಶಂಖಪುಷ್ಪ ಹೂವಿಂದ ಡಿಕಾಕ್ಷನ್ ಮಾಡೋದು ಹೇಗೆ ಅಂತೇಳಿ ತೋರಿಸ್ತಿದ್ದೀನಿ. ಫಸ್ಟು ಹೂವನ್ನ ಒಂದು ಬೊಟ್ಟಲ್ಗೆ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಪಾತ್ರೆಯಲ್ಲಿ ನೀರಿಟ್ಟು, ಮತ್ತು ಏನು ಹೂವು ತೊಗೊಂಡಿದ್ದೀವಲ್ವ ಅದನ್ನು ಅದರೊಳಗಡೆ ತೊಳೆದಿರೋದನ್ನ ಹಾಕಿಬಿಟ್ಟು, ಅದಾದ ನಂತರ ಶುಂಠಿ ಸ್ವಲ್ಪ ಮತ್ತು ಚಕ್ಕೆ ಒಂದು ಇಂಚಷ್ಟು ಚಕ್ಕೆ, ಇದು ಎರಡನ್ನೂ ಹಾಕಿ ಚೆನ್ನಾಗಿ ಕುದಿಸ್ಬೇಕು.
ಅದು ಕಲರ್ ಚೇಂಜ್ ಆಗುತ್ತೆ. ಅಲ್ಲಿ ತನಕನೂ ನಾವು ಇದನ್ನು ಕುದಿಸ್ಕೊಬೇಕು. ನೋಡಿ, ಇವಾಗ ನಾನು ತೋರಿಸ್ತಿದ್ದೀನಲ್ಲ ಆ ಥರ ಫುಲ್ಲು ಕುದಿಸ್ಕೊಂಡಿದ್ದಾದ ನಂತರ ನಾವಿಲ್ಲಿ ಅದನ್ನು ಹಾರೋದಕ್ಕೆ ಅಂತೇಳಿ, ಅಂದರೆ ತುಂಬ ಬಿಸಿ ಇದ್ದಾಗ ನಾವು ಲೆಮನ್ ಅದೆಲ್ಲ ಹಾಕಬಾರ್ದು. ಸೊ ಹಾಗಾಗಿ ನಾನು ಇವಾಗ ಕುದಿಸ್ಕೊಂಡು ಅದನ್ನು ಆಫ್ ಮಾಡಿಬಿಟ್ಟು ಒಂದು ಸೈಡ್ಗೆ ಎತ್ತಿಟ್ಟಿದ್ದೆ. ಅದಾದ ನಂತರ ಒಂದು ಲೋಟಗೆ ನಾನು ಹನಿ, ಅಂದರೆ ನಮಗೆ ಸ್ವೀಟಿಗೆ ಅಲ್ಲಿ ಏನೂ ನಾವು ಇದಕ್ಕೆ ಕುದಿಬೇಕಾದ್ರೆ ಬಿರಿ ನಾನು ಶಂಖಪುಷ್ಪ ಹೂವು ಮತ್ತು ಶುಂಠಿ ಮತ್ತು ಚಕ್ಕೆ ಅಷ್ಟೇ ಹಾಕಿದ್ದಿದ್ದು, ಯಾವುದೇ ಥರದ ಸ್ವೀಟ್ ಆ್ಯಡ್ ಮಾಡಿರಲಿಲ್ಲ. ಸೊ ಸ್ವೀಟ್ಗೋಸ್ಕರ ನಾನಿಲ್ಲಿ ಹನಿ ಹಾಕ್ಕೊಳ್ತಿದ್ದೀನಿ. ಹನಿ ಹಾಕ್ಕೊಂಬಿಟ್ಟು ಅದು ಆ ಒಂದು ನೀರನ್ನ ಒಂದು ಲೋಟಗಳಿಗೆ ನಾನು ಸೋದಿಸ್ಕೊಳ್ತಿದ್ದೀನಿ. ಸೋದಿಸ್ಕೊಂಡಿದ್ದು ಆದ ನಂತರ ಮತ್ತೆ ನಾವಿಲ್ಲಿ ಅರ್ಧ ಹೋಳಷ್ಟು, ಅಂದರೆ ನಮಗೆ ಎಷ್ಟು ಇದು ಬೇಕು ನೋಡಿಕೊಂಡು ಸ್ವಲ್ಪ ಹುಳಿ ಹಾಕ್ಕೊಂಡ್ರೆ ಒಂಥರ ಗ್ರೀನ್ ಟೀ ಟೇಸ್ಟ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ನೀವು ಮನೇಲಿ ಟ್ರೈ ಮಾಡಿ. ಮತ್ತು ಹಳ್ಳಿಗಳ ಕಡೆ ಅಂತೂ ತುಂಬಾ ಸಿಗುತ್ತೆ ಇದು. ಆ್ಯಕ್ಚುಲಿ ನಮ್ಮ ಊರಲ್ಲೆಲ್ಲ ನಾನು ನೋಡಿದೆ, ನಮ್ಮಪ್ಪ ಅವರು ಹೊಲದಲ್ಲೂ ಒಂದಿತ್ತು. ಹಂಗೂ ನಾನು ಅದನ್ನು ಕಿತ್ತಾಕಬೇಡಿ, ಇದಕ್ಕೆ ಏನಾದರೂ ಸಪೋರ್ಟ್ ನೆಟ್ ಇಟ್ಬಿಟ್ಟು ಬಳ್ಳಿ ಥರ ಹಬ್ಬುತ್ತೆ, ಅದು ಇದು ಮಾಡಿಕೊಡಿ ಅಂತ ಹೇಳಿದೆ, ಮಾಡಿ ಅಂತ ಹೇಳ್ಬಿಟ್ಟು ಬಂದೆ. ಸೊ ಅದಾದ ನಂತರ ನಾನಿಲ್ಲಿ ಟಿಫನ್ಗೆ ಇವತ್ತು ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿತ್ತು. ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಲೋಕಿಗೂ ಸಹ ಕೊಟ್ಟೆ, ಅವರು ಕುಡಿದ್ಬಿಟ್ಟು ಏನು ಒಳ್ಳೆ ಗ್ರೀನ್ ಟೀ ಇದ್ದಂಗೆ ಇದೆಯಲ್ಲೇ, ಕುಡಿಬೋದು ಬಿಡು ಅಂತ ಅಂದರು. ಸರಿ ಅಂತ ಹೇಳಿಬಿಟ್ಟು ಅದಾದ ನಂತರ ನಾನಿಲ್ಲಿ ಚಪಾತಿ ಹಿಟ್ಟಿಗೆ ನಾನು ಪುದೀನ ಮೇಲ್ಗಡೆಯಿಂದ ಕಿತ್ಕೊಂಬಂದಿದ್ನಲ್ವ, ಆ ಒಂದು ಪುದೀನಾನ ಹಾಕ್ಕೊಳ್ತಾ ಇದ್ದೀನಿ. ಕಲಿಸ್ಕೋಬೇಕಾದ್ರೆ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಕಲಿಸ್ಕೊಂಡ್ಬಿಟ್ರೆ ನೀಟಾಗಿ ಸಾಫ್ಟಾಗಿ ಆಗುತ್ತೆ. ಸ್ವಲ್ಪ ಅಂದರೆ ಮುಂಚೆನೇ ಒಂದು 5-10 ನಿಮಿಷ ಮುಂಚೆನೇ ಕಲಸಿಟ್ಬಿಡಬೇಕು. ಆವಾಗ ಚಪಾತಿ ಲಟ್ಸೋಕ್ಕೂ ಅಷ್ಟೇ ನೀಟಾಗಿರುತ್ತೆ, ಸಾಫ್ಟಾಗಿ. ಸೊ ನೋಡಿ, ನಾನು ಫೈನಲಾಗಿ ಕಲಸಿಟ್ಟಿದ್ದೀನಿ ನೀಟಾಗಿ. ಅದು ಸ್ವಲ್ಪ ನೆಂದಷ್ಟು ನೀಟಾಗಿ ಲಟ್ಟಿಸ್ಕೋಬೋದು. ಅದಾದ ನಂತರ ನೋಡಿ, ಫೈನಲಾಗಿ ನಾನಿಲ್ಲಿ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಸೊ ಮೋಟು ಮತ್ತು ಅವ್ರ ಪಪ್ಪ ಇಬ್ಬರನ್ನು ತಿಂದ್ಬಿಟ್ಟು ಅವ್ರು ಹೋದರು. ಮೋಟು ಒಂದು ಕನಸಲ್ಲಿ ಏನೋ ಬಂದಿತ್ತಂತೆ, ಅದನ್ನು ಹೇಳ್ತಿದ್ದೇನೆ, ಕೇಳಿಸ್ಕೊಂಡು ನೀವು ಎಂಜಾಯ್ ಮಾಡಿ. ಏನು ಕನ್ಸಲ್ಲಿ ಬಂತಪ್ಪ?
ಬರ ಬಟ್ಟೆ ಹಾಕೊಂಡ್.
ಹಂದಿ.
ಹಂದಿ ಕನ್ಸಲ್ಲಿ ಬಂತ?
ಮತ್ತೆ ಹಂದಿ ತಾತ ನಾನು ಹೊಡಿತಾ ಇದ್ವಿ.
ಹ್ಞೂ.
ತಾತ ಅಲ್ಲಿತ್ತು, ನಾನು ಇಲ್ಲಿದ್ದೆ.
ಹ್ಞೂ.
ಆದಮೇಲೆ ತಾತನೂ ಹೊಡಿತಾ ಇತ್ತು, ನಾನು ಹೊಡೆದೆ ಒಂದು. ಆದಮೇಲೆ ಗೋಡೆ ಹಿಂದೆ ಬಂದ್ಬಿಟ್ಟು ಹಂದಿಗೆ ಸಾರಿ ಅಂತ ಕೇಳಿದೆ, ಅದಕ್ಕೆ ಹೂ ಅಂತು. ಆದ್ಮೇಲೆ ನಮ್ಮ ತಾತ ಹೊಡೀತು.
ಹ್ಞೂ.
ಆಮೇಲೆ ಎಚ್ಚರ ಆಗ್ತೆ.
ಇದು ಹಂದಿ ಕತೆ, ಹಂದಿ ಕನಸು. ಹಾಂ,
ಕಾಡಂದಿ ಕನಸು.
ಕಾಡಂದಿ ಕನಸು.
ಸೊ ಮಕ್ಕಳು ಎಲ್ಲ ತಿಂದು ಮತ್ತು ಸ್ಕೂಲಿಗೆ ಡ್ರಾಪ್ ಮಾಡಿ ಅವ್ರ ಪಪ್ಪ ಬಂದರು. ಬಂದು ಮೇಲ್ಗಡೆ ಖಾಲಿಯಲ್ಲಿ ಕೂತ್ಕೊಂಡು ಬಿಸಿಲು ಕಾಯ್ತಾ ಕೂತಿದ್ರು. ಸರಿ ಅಂತೇಳಿ ನಾನು ಊರಿಂದ ತೊಗೊಂಬಂದಿದ್ದೆ ಅಲ್ವಾ, ಏನದು ಏನು ಹೇಳ್ತಾರೆ, ಕೆಂಪು ಒಣಗೊನೆ ಸೊಪ್ಪು ಅಂತ ಹೇಳ್ತಾರೆ, ಅದನ್ನು ತೊಗೊಂಬಂದಿದ್ದೆ ಊರಿಂದ. ಅದನ್ನು ನೆಡ್ಸೋಣ ಅಂತ ಹೇಳಿಬಿಟ್ಟು ಇಲ್ಲಿ ಮೇಲೆ ಬಂದ್ವಿ. ಸೊ ಲೋಕಿ ಕೈಯಲ್ಲೇ ನಡೆಸ್ತೀನಿ ನಾನು. ಏನಕ್ಕೆ ಅಂತಂದರೆ ಅವ್ರು ನೀಟಾಗಿ ನೋಡಿ ಯಾವ ರೀತಿ ಹಾಕಬೇಕು ಏನು ಅಂತ ನೋಡಿಬಿಟ್ಟು ಅವ್ರು ಹಾಕ್ತಾರೆ.
ಅದನ್ನು ಹಾಕ್ರಿ, ಅದು ವೈಟ್ ಚಿಗುರುತ್ತೆ. ಒಂದ್ ಕಡೆ ಎಲ್ಲಾದ್ರೂ ಇದ್ ಮಾಡ್ರಿ.
ಸೊ ಹಂಗಾಗಿ ಅವ್ರ ಕೈಯಲ್ಲೇ ನಾನು ಅದನ್ನು ನಡೆಸ್ದೆ. ಸೊ ಇದಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಎಷ್ಟು ಕಣ್ಣಿಗೆಲ್ಲ ಒಳ್ಳೆಯದು. ಸೊ ಹಾಗಾಗಿ ಇದು ಜಸ್ಟ್ ಒನ್ ಟೈಮ್ಗೆ ಆಗುತ್ತೆ ನಮಗೆ, ನಾವಿರೋದು ನಾಲ್ಕೇ ಜನ ಅಲ್ವಾ. ಸೊ ಹಾಗಾಗಿ ಇದರ ಅಗಲವಾಗೂ ನೀಟಾಗಿ ಅದು ಬಿಡೋಕ್ಕೆ ಶುರು ಮಾಡಿದ್ರೆ ನೀಟಾಗಿ ಒಂದೊಂದು ಟೈಮ್ ನಾವು ಕಟ್ ಮಾಡ್ಕೋಬೋದು.
ಜಾಸ್ತಿ ಹಾಕ್ಬೇಡ.
ಮತ್ತು ಇನ್ನೂ ಪಾಲಕ್ ಸೊಪ್ಪು ಅದೆಲ್ಲ ತೊಗೊಂಬರ್ಬೇಕು, ಬೀಜನ ಅದನ್ನು ಹಾಕಬೇಕು. ಬಟ್ ನಮ್ಗೆ ಸ್ವಲ್ಪ ಟೈಮ್ ಇಲ್ಲದೆ ಇರೋ ಕಾರಣ ನಾನು ಯಾವುದನ್ನು ಸರಿಯಾಗಿ ಇದು ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಇವಾಗ ಸದ್ಯಕ್ಕೆ ಇದನ್ನು ತಂದಿರೋದನ್ನ ನೆಟ್ಬೇಡ ಅಂತ ಹೇಳಿಬಿಟ್ಟು ನೆಡೆಸ್ತಾ ಇದ್ದೀನಿ.
ಆ ಸೊಪ್ಪು ಕಿತ್ಕೊಳ್ಳೋಣವಾ?
ಸೊ ನೋಡಿ, ಆ ಊರಿಂದ ಹೀಗೆ ತೊಗೊಂಬಂದಿದ್ದೆ.
ಇನ್ನು ಒಳಗಡೆಗೆ ಆದಂಗೆ.
ನಮ್ಮ ಊರಲ್ಲಿ ಜಸ್ಟ್ ಒಂದೆರಡು ಕಡ್ಡಿ ಏನೋ ನೆಟ್ಟಿದ್ದಷ್ಟೇ. ಅದು ಎಷ್ಟು ದೊಡ್ಡದಾಗಿದೆ ಅಂದರೆ ನನ್ನ ಲಾಸ್ಟ್ ಲಾಗಲ್ಲಿ ನೀವು ನೋಡಿರ್ತೀರ, ಹರಡ್ದಂಗೆ ತುಂಬ ಚೆನ್ನಾಗಿ ಹರಡ್ಕೊಂಡಿದೆ. ಇದು ಹಬ್ಬುತ್ತೆ, ಕೆಳಗಡೆನೇ ಹಬ್ಬುವಂಥದ್ದು. ಸೊ ಇದು ತುಂಬಾ ಒಳ್ಳೆಯದು ಕಣ್ಣಿಗೆ. ಇದನ್ನು ಕೆಂಪು ಒಣಗೊನೆ ಅಂತ ಹೇಳಿ ಕರೀತಾರೆ. ಇದನ್ನು ಇವಾಗ ನಾನಿಲ್ಲಿ ಅಗಲವಾಗಿರೋ ಒಂದು ಬಕೆಟ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಬರುತ್ತೆ, ಇದು ಏನೂ ಪ್ರಾಬ್ಲಮ್ ಆಗಲ್ಲ, ಹೆಂಗೆ ನೆಟ್ಟರೂ ಬರುತ್ತೆ. ಬಟ್ ಆದರೂ ನಾನು ಲೋಕಿ ಕೈಯಲ್ಲೇ ಏನಕ್ಕೆ ನಡೆಸ್ತೀನಿ ಅಂದರೆ ಅವರು ಗಿಡಗಳೆಲ್ಲ ತುಂಬ ಚೆನ್ನಾಗಿ ಕೇರಿಂಗ್ ಮಾಡ್ತಾರೆ. ಸೊ ಹಾಗಾಗಿ ಅವ್ರ ಕೈಯಲ್ಲೇ ನಾನು ಇದನ್ನು ನೆಡೆಸ್ಬಿಟ್ಟು ಗೊಬ್ಬರ ಎಲ್ಲ ಹಾಕಿ ಮಾಡಿಸ್ತಿದ್ದೀನಿ. ಸೊ ಊರಿಂದ ತೊಗೊಂಬಂದಿರೋದು ಈ ಬುಟ್ಟಿಯಲ್ಲಿ ತೊಗೊಂಬಂದೆ ಅದನ್ನು. ಸೊ ತೊಗೊಂಬಂದು ಎಲ್ಲ ಹಾಕಾದ್ಮೇಲೆ ಮತ್ತು ವೈಟ್ ಒಣಗೊನೆ ಸೊಪ್ಪು ತೊಗೊಂಬಂದೆ. ಬಟ್ ಹಾಕೋದಕ್ಕೆ ಟೈಮ್ ಇಲ್ಲದೆ ಅದು ಒಣಗೆ ಹೋಯ್ತು. ಜಸ್ಟ್ ಒನ್ ಡೇಯಲ್ಲೆಲ್ಲ ಅದು ಒಣಗೆ ಹೋಗ್ಬಿಡತ್ತೆ. ಸೊ ಇದಾದರೆ ನೀಟಾಗಿ ನಾವು ಒಂದು 2 ಡೇಸ್ ಇಟ್ಟು ನೆಟ್ಟರು ಸಹ ಚೆನ್ನಾಗಿ ಬರುತ್ತೆ. ಈ ವೈಟ್ ಒಣಗೊನೆ ಬಂದು ಅಷ್ಟು ನೀಟಾಗಿ ಇದಾಗಲ್ಲ. ಸೊ ಹಾಗಾಗಿ ಆದರೂ ಬರುತ್ತಾ ಏನೋ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನೆಟ್ಸಿದ್ದೀನಿ. ಬಟ್ ಅದು ಫುಲ್ಲು ನೆಂದೆ ಇದು ಒಣಗೆ ಹೋಯ್ತು, ಅಷ್ಟು ನೀಟಾಗಿ ಬಂದಿಲ್ಲ. ಸೊ ಗಿಡ ಎಲ್ಲ ಹಾಕಿ ಆದಮೇಲೆ ನನಗೆ ಒಂದು ಹೆಡ್ ಮಸಾಜ್ ಇತ್ತು. ಸರಿ ಆಂಟಿ ಬಂದು ಮಾಡಿಸ್ಕೊಳ್ತೀನಿ ಅಂತ ಹೇಳಿದರು. ಸರಿ ಅಂತ ಹೇಳಿಬಿಟ್ಟು ಇಲ್ಲಿ ಎಲ್ಲ ರೆಡಿ ಮಾಡಿ ಕ್ಲೀನ್ ಮಾಡಿಬಿಟ್ಟು ನಾನು ಪಾರ್ಲರ್ಗೆ ಹೊರಟೆ. ಸೊ ಹೆಡ್ ಮಸಾಜ್ ಯಾವ ರೀತಿ ಇರುತ್ತೆ ಏನು ಅಂತ ನೋಡ್ಕೊಂಬನ್ನಿ.
ಸೊ ಫ್ರೆಂಡ್ಸ್, ಇವಾಗ ಇವರು ಆಯಿಲ್ ಮಸಾಜ್ ಮಾಡೋದಕ್ಕೆ ರೆಡಿ ಮಾಡ್ತಿದ್ದಾಳೆ. ಹೆಡ್ ಮಸಾಜ್ ಮಾಡ್ತಿರೋದು ನಮ್ಮ ಐಶು ಮೇಡಮ್. ನೀಟಾಗಿ ಮಾಡಿ ಮೇಡಮ್. ಆಂಟಿ ರಿಸಲ್ಟ್ ಹೆಂಗಿರಬೇಕು ಅಂದರೆ ಅವರೇ ಹೇಳಬೇಕು, ಸೂಪರಾಗಿ ಮಾಡಿದ್ದಾರೆ, ಬಂದು ಮಾಡಿಸ್ಕೊಳ್ಳಿ ಅಂತ ರಿವ್ಯೂಸ್ ಕೊಡಬೇಕು, ಆ ಥರ ಇರಬೇಕು, ಓಕೆನಾ? ಅವ್ರು ಕೇಳ್ತಾ ಪ್ರೆಸರೆಲ್ಲ ಮಾಡಬೇಕು, ಓಕೆನಾ? ಆಂಟಿ ನಿಮ್ಗೆ ಹೊರ್ಕೊಳ್ಳೋದಕ್ಕೆ ಆರಾಮಾಗಿದೆಯಾ ಇಲ್ಲ ಇನ್ನೊಂದು ಹಾಕದ ಇಲ್ಲ? ಆರಾಮಾಗಿದೆಯಲ್ಲ? ನೀಟಾಗಿ ರೂಟ್ಗೆ ಅಪ್ಲಿಕೇಶನ್ ಮಾಡಬೇಕು.
ಇನ್ನು ಫುಲ್ ಲೆಂತಾಗಿ ತಗೋ. ಆಂಟಿ, ನಿಮ್ಮ ಹೇರ್ ಸಿಕ್ಕಾಪಟ್ಟೆ ಫಾಸ್ಟಾಗಿ ಬೆಳೆಯುತ್ತೆ ಅಂದ್ಕೊಳ್ತೀನಿ. ಆಯಿಲ್ ಹಚ್ಕೊ.
ಇದು ಅಂತ.
ಹ್ಞೂ, ಎಷ್ಟು ದಿನ ಆಗೋಯ್ತು ನಾವು ಅಪ್ಲೈ ಮಾಡಿ ನಿಮಗೆ?
ಶನಿವಾರ.
ಹ್ಞೂ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, 5 ದಿನಕ್ಕೆ.
ಹ್ಞೂ. ಹ್ಞೂ.
ಅಬ್ಬೋ, ಹೇರ್ ಸಕ್ಕದಾಗಿ ಗ್ರೋತ್ ಆಗ್ತಿದೆ. ಇವ್ರನ್ನ ಕೇಳ್ಕೊಳ್ಳಿ, ನಿಮಗೆ ಹೇರ್ ಫಾಸ್ಟಾಗಿ ಬೆಳಿಬೇಕು ಅಂದರೆ ಏನು ಟಿಪ್ಸ್ ಅಂತ ಅಂದ್ಬಿಟ್ಟು. ಏನಂಟಿ?
ಹೇಳಲ್ಲ ನಾವು.
ಏ, ಹೇಳ್ಬೇಕಲ್ವಾ?
ಹೇಳಲ್ಲ.
ನೋಡಿ ಫ್ರೆಂಡ್ಸ್, ಹೇಳಲ್ವಂತೆ ಅವರು. ನಾನಾಗಿದ್ರೆ ನಿಜ ಹೇಳ್ಬಿಡ್ತಿದ್ದೆ.
8 ದಿವಸದಿಂದ ತಲೆಗೆ ಎಣ್ಣೆನೇ ಹಾಕಿಲ್ಲ ನಾನು. ನೀನು ಹೇಳ್ದಲ್ಲ ಹಾಂ.
ಅದೇನೇನ ಅದೇನೋ ಟಿಪ್ಸು?
ಹಾಂ, ಅದೇ ಟಿಪ್ಸ್.
ಅಲ್ಲ, ಎಷ್ಟು ಬೇಗ ಗ್ರೋತ್ ಆಗಿದೆ ನಿಜವಾಗ್ಲೂ ಫ್ರೆಂಡ್ಸ್. ನಾನು ಯಾವಾಗ ಶನಿವಾರ ಅಲ್ವಾ ಆಂಟಿ? ಶನಿವಾರ ಅಲ್ಲ, ಶುಕ್ರವಾರ.
ಹ್ಞೂ.
ಶುಕ್ರವಾರ ಇವರಿಗೆ ಹೇರ್ ಕಲರಿಂಗ್ ಮಾಡಿದೆ.
ಹ್ಞೂ.
ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಅಂದರೆ 6 ದಿನಕ್ಕೆ ಆಲ್ರೆಡಿ ಇಷ್ಟಿಷ್ಟು ಗ್ರೋತ್ ಆಗಿಬಿಟ್ಟಿದೆ.
ಹ್ಞೂ, ಶುಕ್ರವಾರ.
ಫಾಸ್ಟ್ ಗ್ರೋತ್ ಇದೆ ಆಂಟಿ. ನಿಮಗೆ ಆವಾಗೂ ಏನು ಚಿಕ್ಕ ಏಜಲ್ಲೂ ಇದಿತ್ತ ಆಂಟಿ? ಫುಲ್ಲು ಲಾಂಗ್ ಇತ್ತಾ ಹೇರು?
ತುಂಬ ಲಾಂಗಿತ್ತು. ವಸಂತಂದು ನನಗೆ ನನ್ನ ಥರನೇ ವಸಂತನಿಗೆ, ವಸಂತನ ಥರನೇ ಇವಾಗ ಅವಳ ಮಗಳದು.
ಹ್ಞೂ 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 ಓಕೆ, ನನಗೂ ಇತ್ತು ಆಂಟಿ. ನಮ್ಮಮ್ಮನ ಥರ ನಮ್ಮಮ್ಮಂಗೂ ಅಷ್ಟೇ, ಎರಡೂ ಜಡೆ ಮುಂದೆ ಹಾಕ್ಕೊಂಡು ಇಷ್ಟುದ್ದ.
ಹ್ಞೂ.
ಬಟ್ ಏನು ಮಾಡೋದು, ನಾವು ಕಲರಿಂಗು ಏನೋ ಸ್ಟ್ರೈಟ್ನಿಂಗು <laughs> ಎಲ್ಲ ಜಾಸ್ತಿ ಆಗೋಗ್ಬಿಟ್ಟಿದೆ.
ಹ್ಞೂ. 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 ನನಗೆ ಕೂದಲು ಬೆಳೆಯೋ ಹುಡುಗರು ನೋಡಿದ್ರೆ ನನಗೆ ಈ ಹುಡುಗಿದು ನನಗೆ ಇಷ್ಟ ಆಯಿತು.
ಅವಳದು ಚೆನ್ನಾಗಿದೆ. ಐಶು, ನೀನು ಟಿಪ್ಸ್ ಹೇಳಬೇಕು ನಮ್ಮ ಫ್ರೆಂಡ್ಸ್ಗೆ.
ಚೆನ್ನಾಗಿ.
ನಾನೇನು ಹಾಕಲ್ಲ ಅಕ್ಕ, ಕಾರ್ತಿಕ ಶಾಂಪೂ ಅಷ್ಟೇ ನಾನು ಯೂಸ್ ಮಾಡೋದು.
ಈ ಫ್ರೆಂಡ್ಸ್, ಇವ್ರು ಏನೋ ಹಚ್ಚಲ್ವಂತೆ, ನೀವು ಹಾಗಾದರೆ ಏನೋ ಹಚ್ಚೋಕೆ ಹೋಗ್ಬಿಡಿ, ಚೆನ್ನಾಗಿ ಬೆಳೆಯುತ್ತೆ. ಇವ್ರು ಹೇಳೋದು ನೋಡು. ಇವರು ಟಿಪ್ಸ್ ಹೇಳಿ ಅಂದರೆ ಹೇಳ್ತಿಲ್ಲ ಅಲ್ವಾ? ಅವ್ರ ಸೀಕ್ರೆಟ್ ನನಗೆ ಗೊತ್ತು. ಆ್ಯಕ್ಚುಲಿ ಊರಿಂದ ಕೊಬ್ಬರಿ ಎಲ್ಲ ತರಿಸ್ತಾರೆ. ಊರಿಂದ ಅಲ್ವಾ ಆಂಟಿ?
ಏ, ಅದೆಲ್ಲ ಅದಾಕಲ್ಲಪ್ಪ ನನ್ನ ತಲೆಗೆ.
ಹಾಂ, ಕೊಬ್ಬರಿ ಒಡಿಸಿ ಏನೋ ಮಾಡ್ಕೊಂಬಂದೆ ಅಂದ್ರಲ್ಲ.
ಹಾಂ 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 ಹಾಂ. ಇಲ್ಲ, ಅದು ನಾನೇನು ದೀಪಕ್ಕಷ್ಟೆ.
ಹೌದಾ?
ಹ್ಞೂ.
ದೀಪಕ್ ನೀವು ಮಾಡಿಸ್ಕೊಂಬಂದಿದ್ದ?
ಹ್ಞೂ.
ನಾನು ಅಂದ್ಕೊಂಡು ಇವ್ರು ಸೀಕ್ರೆಟ್ ಬಿಟ್ಕೊಡ್ತಾ ಇಲ್ಲ ಮೇ ಬಿ.
ಇಲ್ಲ, ನಾನು ಅದು ಹಾಕಲ್ಲ.
ಹಂಗಂತೀರಾ?
ಹಾಂ.
ಓಕೆ ಓಕೆ, ಆದರೂ ಸೀಕ್ರೆಟ್ ಬಿಟ್ಕೊಡ್ತಿಲ್ಲ ಫ್ರೆಂಡ್ಸ್, ಇರಲಿ ಪರವಾಗಿಲ್ಲ.
ನಾವು ಹಾಕದೆ ನಾನು ಪ್ಯಾರಾಸೆಟ್.
ಪ್ಯಾರಾಶೂಟ್ ಅಷ್ಟೇನಾ?
ಹ್ಞೂ, ಅಷ್ಟೆ.
ಎಷ್ಟು ದಿನಕ್ಕೊಂದ್ಸಲಿ ಹಚ್ತೀರಾ?
ಏನು ವಾರದಲ್ಲಿ 2 ದಿವಸ
ವಾರದಲ್ಲಿ 2 ದಿನ.
ಅಷ್ಟೆ.
ಓಕೆ. ಹೇರ್ ವಾಶ್ ಎಷ್ಟು ದಿನಕ್ಕೊಂದ್ಸಲಿ ಮಾಡ್ತೀರಾ?
ಭಾನುವಾರ ಸೋಮವಾರ 2 ದಿವಸ ನಾನು ಸ್ನಾನ ಮಾಡ್ದಿರ ಇರೋದು.
ಹೌದಾ?
ಭಾನುವಾರ, ಬುಧವಾರ.
ಭಾನುವಾರ, ಬುಧವಾರ.
ಹ್ಞೂ.
ಹ್ಞೂ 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 ನನಗೆ ಆಂಟಿ ಒಂದಿನ ತಲೆಗೆ ಸ್ನಾನ ಮಾಡಲಿಲ್ಲ ಅಂದರೆ ಡ್ಯಾಂಡ್ರಫ್ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ಆಯಿಲ್ ಸ್ಕಲ್ಫ್ ಆಗಿಬಿಡತ್ತೆ.
ಹ್ಞೂ. ಡೈಲಿ ಮಾಡ್ತೀಯಾ?
ನಾನು ಎವ್ರಿ ಡೇ, ಇಲ್ಲ ಅಂದರೆ ನಂಗೆ ಕೂದಲು ಉದುರೋಗ್ಬಿಡುತ್ತೆ.
ಹ್ಞೂ, ಒಳ್ಳೆ ಕೆಲಸ.
ಅಯ್ಯೋ, ಉದುರೋಗೋದು ಒಳ್ಳೆ ಕೆಲಸನ ಅಥವಾ?
ಹ್ಞೂ. ಸುಮ್ಮನೆ ತಲೆ ಬಾಚೋದು ತಲೆನೋವಿರಲ್ಲ, ಎಣ್ಣೆ ಹಾಕೋದು ಇರಲ್ಲ ಅತ್ತಗೆ.
ಓಕೆ, ನೀವು ಸ್ಟಾರ್ಟ್ ಮಾಡಿ ನೀಟಾಗಿ. ಅವ್ರು ರಿಲ್ಯಾಕ್ಸಾಗಿ, ಆರಾಮಾಗಿ, ಕಾವಾಗಿ ನೀಟಾಗಿ ಮಸಾಜ್ ಮಾಡಿಸ್ಕೊಂಡ್ಲಿ. ನಾವು ಡಿಸ್ಟರ್ಬ್ ಮಾಡೋದು ಬೇಡ. ನೆಕ್ಸ್ಟ್ ಅವ್ರಿಗೆ ಹೇಗೆ ಅನಿಸ್ತು ಏನು ಅನ್ನೋದನ್ನು ನಿಮ್ಮ ಜೊತೆ ತಿಳಿಸ್ತೀನಿ, ಓಕೆನಾ?
ಕಟ್ ಮಾಡೋರು ನೋಡಿದ್ರೆ ಆಗಲ್ಲ, ಕಟ್ ಮಾಡಿಸ್ಕೊಳ್ಳೋರು ನೋಡಿದ್ರೆ. ಕಟ್ ಮಾಡೋದಲ್ಲ, ಅವ್ರು ಮಾಡೋದೇ ಅದೇ ಕೆಲಸ ಅವರು.
ಅವ್ರೇನು ಸ್ವಲ್ಪ ಕಟ್ ಅವ್ರು ಹೇಳ್ತಾರೆ ಇಷ್ಟು ಕಟ್ ಮಾಡಿ ಅಂತ, ಅವ್ರು ಏನು ಮಾಡ್ತಾರೆ ಗೊತ್ತಾ?
ಮತ್ತೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ರೆ ಕುತ್ಕೋತಾರ?
ಅದಕ್ಕೆ ಫುಲ್ ಶೇಪ್ ಬರ್ಬೇಕಂತ ಪಿಲ್ಕ ಏರಿಯಾವಕ್ಕೆಲ್ಲ ಜುಟ್ಟು ಚೆನ್ನಾಗಿ ಕಟ್ ಮಾಡಿಬಿಟ್ರೆ ಹೆಂಗೆ? ಇವ್ರು ಕಟ್ ಮಾಡಿದ್ರೆ ಪರವಾಗಿಲ್ಲ.
ಇಲ್ಲೇ ನಿದ್ದೆ ಬರೋಂಗೈತೆ ನನಗೆ.
ಆಶುಗೆ. ಹಾಂ,
ಇಲ್ಲೇ ನಿದ್ದೆ ಬರೋಂಗೈತೆ.
ಇಲ್ಲೇನು ಫ್ಯಾನ್ ಎಲ್ಲ ಐತೆ, ನಿದ್ದೆ ಮಾಡಿಬಿಡಿ ಅಲ್ಲಿ ಹೋಗಿ. ಊಟ ಎತ್ಕೊ ಬರ್ತೀನಿ, ಬಿಸಿ ಬಿಸಿ ಮುದ್ದೆ ಮಾಡಿಬಿಟ್ಟು ನಿಮ್ಗೇನು ಬೇಕು ತಿಂದ್ಬಿಟ್ಟು ಇದ್ರೆ ಎಷ್ಟಾಗಿ.
ನಮ್ಮಮ್ಮ ಮುದ್ದೆ ತಿನ್ನೊಂದು ವಾರ ಆಯಿತು ಸುಮ್ಮನೆ ಶ್ರೀದೇವಿ.
ಯಾಕೆ?
ಮಾಡೇ ಇಲ್ಲ. ನಿನ್ನೆ ಫುಲ್ ಉಪವಾಸ, ಮೊನ್ನೆ ಫುಲ್ ಉಪವಾಸ. ಯಪ್ಪ.
ಮಾಡಿಲ್ಲ ನೀನು.
ಒಂದು ಮೂರ್ನಾಲ್ಕು ಜನ ಈ ಥರ ಕಸ್ಟಮರ್ ಬಂದ್ಬಿಟ್ರೆ ಸುಧಾ ಪರ್ಮನೆಂಟಾಗಿ ಇದು ಮಾಡ್ಕೊಡ್ಬೇಕು.
ಒಂದು ತಿಂಗ್ಳಿಗೆ ಒಂದ್ಸಲ ಮಾಡಿಸ್ಕೋಬೇಕು ಅದೆಲ್ಲ ಆಂಟಿ.
ಸ್ಟಿಫ್ ಕುತ್ಕೊಳ್ಳ ಆಂಟಿ, ನಾ ತಳ್ತಿದ್ರೆ ಹೋಯ್ತಾ ಇದೆಯಲ್ಲ.
ನೀವು ಮಿರರ್ ಹತ್ರ ಹೋಗ್ತಾ ಇದ್ದೀರಾ.
ಹಂಗೆ ರೀ.
ಹ್ಞೂ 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 ಹ್ಞೂ
ಹಾಂ, ನಾನು ನಟ್ಕೆ ಇವಾಗ ಇದು ಮಾಡ್ತೀನಿ, ಸರಿನಾ?
ಇರ್ಬೇಕು ನೀವು.
ನನಗೆ ಆಗ್ತಿಲ್ಲ. ಹ್ಞೂ.
ಹ್ಞೂ.
ಫ್ರೀ ಬಿಡಿ, ಬಾಡಿ ಫ್ರೀ ಬಿಡಿ.
ಹ್ಞೂ ಹ್ಞೂ
ಅವತ್ತು ತೆಗ್ದಾಗ ನಿನ್ಗೆ ನಟ್ಕೆ ಬಂತಲ್ಲ, ಈಗ ಬಂತು ನೋಡು.
ಪಟ್ ಅಂತ ಆಯಿತು.
ಹ್ಞೂ ಇವಾಗ ಬಂತು.
ಆಯ್ತು ಆಂಟಿ. ಹಾಂ, ಈ ಕಡೆ.
ನನಗೆ ಈ ಕಡೆ ಪ್ರೆಷರ್ ಇಲ್ಲ, ಕೈ ನನಗೆ ಪೇಯ್ನ್ ಆಗ್ತಿದೆ.
ಹ್ಞೂ ಹ್ಞೂ
ಹಿಂಗೆ ಇದ್ದಲ್ಲ
ಅವ್ರಿಗೇನು ಗೊತ್ತು ಪಾಪ.
ಆಗಿಲ್ವಾ ಆಂಟಿ?
ಹ್ಞೂ. ಈ ಕಡೆ ಬಂದಿಲ್ಲ, ಆ ಕಡೆ ಬಂತು.
ನೀನು ಹೋಗ್ಬೇಡ ಮುಂದೆ ಅಲ್ಲಿ.
ನೀನು ಹಂಗೆ ತೊಳೆದ್ರೆ ಇದು ಗ್ರಿಪ್ ಸಿಗ್ತಾ ಇಲ್ವಲ್ಲ ನನಗೆ.
ಹಿಂಗೆ ತಳೆದ್ರೆ ನೀವು ಹಿಂದಕ್ಕೆ ಹಿಂಗೆ ಬರ್ಕೊಂಡು ಇರ್ಬೇಕು ಹಂಗೆ.
ಹಿಂಗೆ ಸ್ಟಿಫ್ ಆಗಿರ್ಬೇಕಂತೆ.
ಆಂಟಿಗೆ ನಾನು ಇರೋ ಕೋಪ ಎಲ್ಲ ತೀರ್ಸ್ಕೊಂಡ್ಬಿಡೋದು.
ಅಮ್ಮ
ಹ್ಞೂ, ತೀರ್ಸ್ಕೊ ತೀರ್ಸ್ಕೊ, ನಿನ್ನ ಚಾನ್ಸ್ ಬಂತು.
ತೀರ್ಸ್ಕೊಳ.
ಸ್ಟೀಮ್ ಕೊಡುವ. ಆಂಟಿ, ಹೆಂಗೆ ಅನ್ನಿಸ್ತು ಮಸಾಜು? ಆರಾಮ್ ಅನಿಸ್ತಾ, ರಿಲ್ಯಾಕ್ಸ್ ಅನಿಸ್ತಾ? ಏನಿದೆ ಡೈರೆಕ್ಟಾಗಿ ಹೇಳ್ಬೇಕು.
ಸೂಪರಾಗಿತ್ತು. ಈ ಥರ ಮಸಾಜ್ ಮಾಡಿಸ್ಕೊಂಡ್ರೆ ಆರಾಮಾಗಿ ನಿದ್ದೆ ಬರ್ತೈತೆ.
ಹಾಂ ಹಾಂ.
ತುಂಬ ಚೆನ್ನಾಗಿ ಮಾಡ್ತಾಳೆ ಸುಧಾ. ಎಲ್ಲರೂ ಬಂದು ಇಲ್ಲೇ ಮಾಡಿಸ್ಕೊಳ್ಳಿ.
ನಾನು ಅಷ್ಟೇ ಅಲ್ಲ ಪಾಪ. ನಮ್ಮ ಮೈಸು, ಬನ್ನಿ ಮೇಡಮ್ ಮೈಸು.
ಅಶು ಅಶು ಹೋಗ ಅಶು.
ಐಶು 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 ಅಂತೂ ಇವಾಗ ಕಲಿತಾ ಇರೋದು, ತುಂಬ ಚೆನ್ನಾಗಿ ಕಲಿತಾವಳೆ,
ಏ ಬಾರಿ.
ಹಾಂ.
ತುಂಬ ಚೆನ್ನಾಗಿ ಮಾಡ್ತಾವಳೆ, ತುಂಬ ಚೆನ್ನಾಗಿ ಹ್ಯಾಪಿಯಾಗಿರುತ್ತೆ. ಮಾಡಿಸ್ಕೊಳ್ರಿ, ಎಲ್ಲರೂ ಬಂದು ಇಲ್ಲೇ ಸುಧನ ಹತ್ರ ಮಾಡಿಸ್ಕೊಳ್ಳಿ.
<laughs> Thanks aunty.